ಎಲ್ಲರಿಗೂ ನಮಸ್ಕಾರ. ಉಗಾದಿ ಮತ್ತು ರಂಜಾನ್ ಹಬ್ಬದ ಶುಭಾಶಯಗಳನ್ನು ಕೋರುತ್ತೇನೆ. ಏಕಕಾಲದಲ್ಲಿ ಎರಡು ಹಬ್ಬಗಳು ಕೂಡ ಬಂದಿವೆ. ಅನೇಕತೆಯಲ್ಲಿ ಏಕತೆ ಎಂಬಂತೆ ಇದು ಭಾರತದ ವೈಶಿಷ್ಟ್ಯವೂ ಕೂಡ. ನಾವು ಹಿಂದೂ, ಮುಸಲ್ಮಾನರು, ಕ್ರಿಶ್ಚಿಯನ್ನರು, ಸಿಖ್ಖರು, ನಾವೆಲ್ಲರೂ ಒಂದಾಗಿ ಸಹೋದರತ್ವದಿಂದ, ಸಹಬಾಳ್ವೆಯಿಂದ ಈ ದೇಶದಲ್ಲಿ ಎಲ್ಲ ಹಬ್ಬಗಳನ್ನು ಕೂಡ ಆಚರಣೆ ಮಾಡ್ತಿದ್ದೇವೆ. ಇದೇ ಭಾರತದ ವೈಶಿಷ್ಟ್ಯತೆ. ಈ ಹಿಂದೆಯೂ ಕೂಡ ಮೊನ್ನೆ ಹೋಲಿ ಮತ್ತು ಶುಕ್ರವಾರದ ಪ್ರಾರ್ಥನೆಯು ಕೂಡ ನಡೆಯಿತು. ಅದರಲ್ಲೂ ಕೂಡ ನಾವು ಭಾರತದ ಏಕತೆಯನ್ನು ತೋರಿಸಿದ್ದೇವೆ. ಅದೇ ರೀತಿ ಇವತ್ತು ಯುಗಾದಿ ಹಬ್ಬ ಇದೆ, ನಾಳೆ ದಿನ ರಂಜಾನ್ ಹಬ್ಬ ಇದೆ. ಎರಡೂ ಹಬ್ಬಗಳು ಸಾರುವುದು ಒಂದೇ. ನಾವೆಲ್ಲರೂ ಕೂಡ ಧರ್ಮ ಪಾಲನೆ ಮಾಡಬೇಕು. ಎಲ್ಲರೂ ಬೇರೆಯವರಿಗಾಗಿ ಕೂಡ ಜೀವನ ನಡೆಸಬೇಕು. ರಂಜಾನಲ್ಲೂ ಕೂಡ ನಾವೆಲ್ಲರೂ ಉಪವಾಸ ಬಿಡುತ್ತೇವೆ. ಹಸಿವಿನ ಕಷ್ಟವನ್ನು ಅನುಭವಿಸಿ ಯಾರಲ್ಲಿ ಅನ್ನ ಆಹಾರ ಇಲ್ಲ ಅವರಿಗೆ ದಾನ ಮಾಡುವಂಥದ್ದನ್ನು ಮಾಡ್ತೇವೆ. ಅದೇ ರೀತಿ ಉಗಾದಿಯೂ ಕೂಡ ಹೊಸ ಹಬ್ಬ, ಹೊಸ ವರ್ಷ ಬಂದಿದೆ. ಈ ಹೊಸ ವರ್ಷ ಎಲ್ಲರಿಗೂ ಶಾಂತಿ, ಸಮೃದ್ಧಿ, ನೆಮ್ಮದಿ, ಯಶಸ್ಸು ಅನ್ನು ಕೊಡಲಿ. ಮತ್ತು ರಂಜಾನ್ ಹಬ್ಬವೂ ಕೂಡ ನಮಗೆಲ್ಲರಿಗೂ ಕೂಡ ಮಾನವೀಯತೆಯನ್ನು ಪಾಠವನ್ನು ಕಲಿಸಿದೆ. ನಾವೆಲ್ಲರೂ ಕೂಡ ಮನುಷ್ಯರಾಗಿ, ಮಾನವರಾಗಿ ಬಾಳೋಣ, ಈ ದೇಶದ ಏಕತೆಯನ್ನು ಸಾಧಿಸೋಣ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ನಮಸ್ಕಾರ.